ಒಂದು ಕಡೆ ಸಕ್ಕರೆ ಪಾಕ ರೆಡಿ ಆಯ್ತಾ ಇದೆ, ಒಂದು ಕಡೆ ಉಂಡೆ ರೆಡಿ ಆಯ್ತಾ ಇದೆ. ಎಲ್ಲ ಕಲಸಿ ಚೆನ್ನಾಗಿ ಅಷ್ಟೊತ್ತಿಂದ ಅಮ್ಕಿ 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 ಕಲಸಿದ್ದೀನಿ. ಇದನ್ನು ಚೆನ್ನಾಗಿ ಒಂಚೂರು ಕ್ರ್ಯಾಕ್ ಬರದಂಗೆ ಕಲಿಸ್ಬೇಕಂತೆ. ಇದು ಕ್ರ್ಯಾಕ್ ಬರಬಾರ್ದೇನೆ ಇದಕ್ಕೆ, ಆ ಥರ ಕಲಿಸ್ಬೇಕಾ? ಇವಾಗ ಉಂಡೆ ಕಟ್ಟುವಂಥ ಪ್ರೋಗ್ರಾಮು. ಒಂದು ಮೀಡಿಯಮಾಗಿ ಉಂಡೆ ಕಟ್ಟಬೇಕಣೆ, ಇಲ್ಲ ನಾನು ಕಟ್ಕೊಡ್ಲಾ?
ಸಣ್ಣ ಸಣ್ಣ ಇರಬೇಕು,
ನೋಡಿಲ್ಲಿ ಇಷ್ಟು ಸಾಕಲ್ವಾ?
ಸಣ್ಣ ತಗೋ.
ನೋಡೆ, ಇಷ್ಟು ಬರ್ಬೇಕು, ಇನ್ನೂ ಎಷ್ಟು ಬರ್ತದೆ? ಅಮ್ಕಿ ಉಂಡೆ ಕಟ್ಟಬೇಕಿದ್ನ. ಜಾಮೂನ್ ಉಂಡೆ. ಉಂಡೆನಾ ಇವು ಬಂಡೆನಾ?
ಉಂಡೆ.
ಉಂಡೆ. ಏನು ಸೆಕೆ ಹೊಡಿತಾ ಬಿದ್ದದೆ ಬಿಸಿಗೂ ಅದಕ್ಕೂ. ಹಾಂ,
ನಂಗೆ ಹೊಡಿತಾ ಇಲ್ಲ,
ಅದೇನೊಂಥರ ಅಳ್ಳು ಮಾಡ್ದಂಗೆ ಆಡ್ತೀಯಲ್ಲ, ಏನು ಹಂಗೆ ಹೊಡಿತೀಯಲ್ಲ, ಹಿಂಗೆ ಒಂಥರ ಮುಸುಡಿ ಏನು ಹಂಗೆ ನಿಂದು?
ನಿದ್ದೆ ಬರ್ತೈತೆ.
ಯಾವನಿದ್ದೆ ಬಂದ ನಿನಗೆ? ಹಾಂ, ಎಲ್ಲ ಕೆರ್ಕಂಡು ಪರ್ಕಂಡು ಮಾಡು.
ನೀನು
ಹ್ಞೂ, ನಾನೇನು ಮಾಡಿದೆ ನೋಡಿ, ಈ ಥರ ಉಂಡೆ ಹಾಕಬೇಕು, ಕಾಣ್ತಾಯ್ತಾ ಅಲ್ವೇನೆ? ಅತಿ ಸಣ್ಣ ಕಟ್ಕಿಟ್ಬಿಟ್ಟಿಯಾ.
ಕ್ರ್ಯಾಕ್ ಆಗುತ್ತೆ, ಅದು ಓಪನ್ ಆಗುತ್ತೆ.
ಯಾವುದು?
ಎಣ್ಣೆಗೆ ಬಿಟ್ಟಿದ ತಕ್ಷಣ ಓಪನ್ ಆಗುತ್ತೆ.
ಅಯ್ಯಲೇ, ಓ ಏನು ಆಡ್ಕತ್ತವಳೆ ನಾನು ಕಟ್ಟಿರೋದು ಇದು ಅಂತ. ನೀನು ಎಂಥ ಇವಳು ಅಂದರೆ.
ನೀವು ಕಟ್ಟಿರೋದು ಹಂಗೈತೆ, ಇಲ್ಲೆಲ್ಲ ಕ್ರ್ಯಾಕ್ ಕ್ರ್ಯಾಕ್ ಬಿಟ್ಕೊಬಿಟ್ಟೆ. ಇಲ್ಲಿ ಇಲ್ಲಿ
ಹ್ಞೂ, ಏನೂ ಆಗಲ್ಲ.
ಅದನ್ನ ಅಮ್ಕಿ ಈ ಥರ ಫಸ್ಟ್ ಎರಡು ಸತಿ ಅಮ್ಕಿ, ಆಮೇಲೆ ಉಂಡೆ ಕಟ್ಟರೆ ಅದು ಗ್ರಿಪ್ಪಾಗಿ ಕುತ್ಕೊಂಡಿರುತ್ತೆ.
ಹ್ಞೂ, ನಾವು ನೀಟಾಗಿ ಕಟ್ಟಿದ್ದೀವಪ್ಪ ಉಂಡೆ, ಏನು ನಾನೇನು ಕಟ್ತಾ ಇರೋದಿಲ್ವಾ?
ಸ್ವಲ್ಪ ಇನ್ನೂ ಚಿಕ್ಕ ಕಟ್ಟಿ, ಯಾಕಂದರೆ ಅದು ಗುಲಾಬ್ ಜಾಮೂನು ಅಳ್ದಾಗ ಇನ್ನೂ ದಪ್ಪ ಆಗುತ್ತೆ.
ಹ್ಞೂ,
ಹ್ಞೂ
ಅದನ್ನೇ ಕಣೆ ಚಿಕ್ಕದಾಗೆ ಕಟ್ತಾ ಇರೋದು, ಇನ್ನೇನು ದಪ್ಪ ಕಟ್ತಾ ಇದ್ದೀನ ನಾನಲ್ಲಿ? ನೋಡಿಲ್ಲಿ, ಇದಕ್ಕಿಂತ ಬೇಕಾ ಉಂಡೆ? ನಾವು ಮೀಡಿಯಮಾಗಿ ಕಟ್ತಾ ಇದ್ದೀನಪ್ಪ. ಇದಕ್ಕೆಲ್ಲ ಲೆಕ್ಕ ತುಪ್ಪ ಹಾಕಬೇಕು, ಆದರೆ ಎಣ್ಣೆ ಹಾಕತ್ತಾ ಇದ್ದೀವಿ.
ಹ್ಞೂ
ಗಂಟ್ಲು ಬರಲ್ತಲ್ವಾ?
ತುಪ್ಪ ಅಂದ್ರೇ ಆಗಲ್ಲ.
ಹಾಂ, ನಗ ಯಾಕೆ? ತುಪ್ಪ ಅಂದ್ರೆ ಆಗಲ್ಲ ಅಂತ ಹಿಂಗೆ ನಗಿಬೇಕೆ? ಹಾಂ, ಇವಾಗ ಮಾತಾಡಬೇಕು.
ನನಗೆ ನಿದ್ದೆ ಬರ್ತಾದೆ.
ಹೋಗಿ ಮನೆಗೆ ಹೋಗು.
ಬೀಟ್ರೋಟ್ ತುರ್ಕೊಡು.
ಎದೋಳ ಮೇಲೆ ಹೋಗು, ಹೋಗಿ ಮನೆಗೆ ಹೋಗು.
ಹೋಗಲ್ಲ ಆದ್ರೆ ಜಾಮೂನ್ ಥರ ಎಲ್ಲ ಹೊಡೆದು ಬಿಡ್ತೀನಿ.
ಹಾಂ, ಮನೆಗೆ ಹೋಗಿ ಹೋಗಿ ಅಂತ ಯಾಕೆ ಬಂದಿದ್ಯಾ ನೀನು?
ಹ್ಞೂ.
ಜಾಮೂನು ಮಾಡ್ತೀನಿ ಅಂತ ಏನು ಬೆಳಗ್ಗೆ ನೀನು ಮಾಡೋದು?
ನಾನು ಬೆಳಗ್ಗೆ ಮಾಡ್ಕೊಡ್ತೀನಿ ಅಂತ ಹೇಳ್ದೆ ತಾನೆ.
ನೀನು ತಿನ್ನಬೇಕು ಅನ್ನಿಸ್ದಾಗ ತಿನ್ನಬೇಕು, ಬೆಳಗ್ಗೆಗಲ್ಲ. You can understand?
ಹಂಗೆ ನಮ್ಗೆ ಹೊರಗಡೆ ಹೋಗ್ಬೇಕು ಅನ್ಸ್ತಕ ಕರ್ಕೊ ಹೋಗ್ಬೇಕು.
ಎಲ್ಲಿಗೆ ಬಿಡು, ನಾಳೆ ಬೆಳಗ್ಗೆ ದುಬೈ ಕರ್ಕೊ ಹೋಗ್ತೀನಿ, ಹೋಯ್ತೀಯಾ?
ಎಲ್ಲಿಗಾದ್ರೂ ಆಗಲಿ. ದುಬೈಗೇನು ಬೇಕಾಗಿಲ್ಲ ನನಗೆ.
ಬರ್ತೀಯಾ? ಹಾಂ, ಜಪಾನ್, ಹಾಂಗ್ಕಾಂಗ್, ಮಲೇಷ್ಯಾ
ಗೌಡ್ಗೆರೆ ಕರ್ಕೊ.
ಎಷ್ಟು ಸಲ ಕರ್ಕೊ ಹೋಯ್ತಾರೆ ಒಂದು ಜಾಗಕ್ಕೆ ನಿನ್ನ?
ಮದುವೆ ಆಗಿ ಎರಡೇ ಸತಿ ಕರ್ಕೊಂಡು ಹೋಗಿರೋದು ನೀನು.
24 ಸಲ, 24 ಸಲ ಅಲ್ಲಿ ಕರ್ಕೊ ಹೋಗು, ಇಲ್ಲಿ ಕರ್ಕೊ ಹೋಗು ಅಂತಂದರೆ ಎಲ್ಲಿ ಅದೇ ಒಂದು ಕೇಮೆಯಾ? ಕೆಲಸ ಮಾಡೋಕ್ಕಿಲ್ವಾ? ಹಾಂ,
ಸಣ್ಣ ಕಟ್ಟಿ ಆಯಿತು.
ಸಣ್ಣದಾಗೆ ಕಟ್ತಾ ಇರೋದು. ಅದಕ್ಕೆ ಬೇರೆ ಒಂದು ಸಪ್ರೇಟ್ ಮಡ್ಗೆ ಅಂತಂದೆ, ಅದಕ್ಕೆ ಆಗ್ತಾವಳೆ.
ಅದಕ್ಕೆ ಹಾಕಿ ಏನಾಗಲ್ಲ.
ಏ, ಅಲ್ಲೊಂದು ಪ್ಲೇಟ್ ಎತ್ಕಳೆ, ಪ್ಲೇಟ್ ಎತ್ಕೊ ಹೇಳ್ತೀನಿ ನೀನು.
ಎತ್ಕೊಳ್ಳಿ ನೀವೇನೆ.
ಎತ್ಕೊ ಎತ್ಕೊ, ಎದೋಳ ಮೇಲೆ.
ಎತ್ಕೊಳ್ಳಿ.
ಓಹೋ, ಎದೊಳಕ್ಕೆ ಕಷ್ಟ ನಿನಗೆ. ಹೊರಗಡೆ ಹೆಣ್ಮಕ್ಳು ಕಷ್ಟಪಟ್ಟು ದುಡಿತಾವ್ರೆ ಕಣ.
ನಾವೇನು ಕಷ್ಟಪಡ್ತಾ ಇಲ್ಲ, ನೀವೇ ಕಷ್ಟಪಡ್ತಾ ಇರೋದು.
ಹಾಂ
ಬೆಳಗ್ಗೆಯಿಂದ ನಾಷ್ಟ ತಿಂಡಿ, ಮನೆ ಕೆಲಸ, ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ಮನೆ ಒರೆಸೋದು ಎಲ್ಲ ನೀವೇ ಮಾಡ್ತಾ ಇರೋದು. ಹೊರಗಡೆ ದುಡ್ಕೊಂಬಂದು ನೀವೇ ಮನೇಲೆಲ್ಲ ಮಾಡಿ ಅಡುಗೆ ಮಾಡಿನೂ ನಾ ಕೂತಿದ್ದೀನಿ, ನೀವು ಮಾಡ್ಕೊಡ್ತಾ ಇದ್ದೀರ.
ಹಾಂ, ಇಷ್ಟುದ್ದ ಹೇಳಿದ್ರೆ ಇಷ್ಟುದ್ದ ತೆಗಿ.
ಹ್ಞೂ.
ಹಾಂ, ಹೊರಗಡೆ ಎಲ್ಲ ಹೆಣ್ಮಕ್ಳುಗಳು ಕಷ್ಟಪಟ್ಕೊ ಬರ್ತಾರೆ, ನೀನು ಎದೊಳಕ್ಕೆ ಅಷ್ಟು ಪುಟಾಣಿ ಮಾಡ್ಬಿಡು, ಅಷ್ಟು ಪುಟಾಣಿ ಮಾಡ್ಬಿಟ್ಟು ಎಲ್ಲ ಒಂದು ದವಡೆಗೆ ಹಾಕ್ಬಿಡ್ಲಿ.
ಇಷ್ಟು ಪುಟಾಣಿ ಇರಬೇಕು. ಇದು ಅಳ್ಳುತ್ತೆ ಇದು.
ಹಾಂ, ಇನ್ನೊಂಚೂರು ದಪ್ಪ ಮಾಡೆ.
ಇಲ್ಲ, ಅದು ಅಳ್ಳುತ್ತೆ.
ಓ ಹಾಂ, ಕೆಡಗು ಎಲ್ಲ ಇರೋದೆಲ್ಲ ಹಾಳು ಮಾಡಿ ಬಿಸಾಕಿ ಅತ್ತಾಗೆ ಕೆಡಗು. ಇದು ಎದ್ದೊಳಕ್ಕೆ ತೌದಾಡ್ತಿದ್ಯಾ ನೋಡು, ಅಲ್ಲೇ ಕೂತಿದ್ದ ಜಾಗದಲ್ಲೇ ಎದ್ದೊಳ್ತಾ ಇಲ್ಲ ಮ್ಯಾಕೆ. ತವಿ ಆ ಇದ್ರ ಮೇಲೆ ಬಿಂದಿಗೆ ಮೇಲೆ ನಿಂತಿರೋ ಪ್ಲೇಟು ಅವು ಇವನ್ನ ಇದಕ್ಕೆ ಸಾಕಾಯ್ತದಪ್ಪ ಈ ಪ್ಲೇಟ್ಗೆ.
ಸಾಕಾಗುತ್ತೆ.
ಹ್ಞೂ, ಏನಂದ್ರೆ ಒಟ್ಟಿನಲ್ಲಿ ಎದೊಳ್ಬಾರ್ದಲ್ವ ಮ್ಯಾಕೆ? ಹಾಂ, ನೀನು ಕಟ್ಟಿರೋದು ನೋಡಿ ಎಷ್ಟೆಷ್ಟಪ್ಪ ಪಿಟ್ ಪಿಟ್ರೆಗೆ.
ಪಿಟ್ಪಿಟ್ಟೆಗೇನೆ ಇರಲಿ.
ಹಾಂ, ನಡಿಯಲಿ,
ಎಲ್ಲಿಗೆ?
ನಡಿ ನೀನು ನಿಮ್ಮ ಅಪ್ಪನ ಮನೆಗೆ.
ಮತ್ತೆ ಯಾಕೆ ಕರ್ಕೊಬಂದೆ?
ಯಾಕೆ ಕರ್ಕೊಬಂದೆ ಅಂತಂದರೆ ಬಾಳ್ಸಕ್ಕೆ ಕರ್ಕೊಬಂದೆ.
ಬಳಸು.
ಬಾಳಿಸ್ತಾ ಇದ್ದೀನಲ್ಲ, ಎದೊಳಕ್ಕೆ ಕಷ್ಟ ಅಲ್ಲ ನಿನ್ನ ಕೈಲಿ.
ಮತ್ತು ನೀವೇ ಎದ್ದೊಳಿ.
ನೀನು ನಾನು ಹೊರಗಡೆ ಕೆಲಸ ಮಾಡ್ಕೊಬಂದಿದ್ದೀನಿ ಕಣೆ,
ಅದಕ್ಕೆ ಮಾಡ್ಕೊಡ್ತಾ ಇರೋದು.
ಅದಕ್ಕೆ ನೀನು ಎಲ್ಲಿ ಮಾಡ್ಕೊಡ್ತಿದ್ಯಾ? ನಾನು ಜೊತೆಲಿ ಮಾಡ್ತೀಯಲ್ವಾ?
ಜೊತೆಯಲ್ಲಿ ಮಾಡ್ಕೊಂಡು ಹೋದ್ರೇನೆ.
ಹಾಂ, ಉಂಡೆ ಕಟ್ತಾ ಇರೋದು ನೋಡಿ, ಉಂಡೆ ಯಾವ ಥರ ರೆಡಿ ಆಯ್ತದೆ ಅಂತ. ಈ ಪಾತ್ರೆಯಲ್ಲಿ ರೆಡಿ ಮಾಡಿ ಇಟ್ಕೊಂಡು ಆ ಥರ ಉಂಡೆ ಕಟ್ಟಿ ಉಂಡೆ ಕಟ್ಟಿ ಮಡಗ್ತಾ ಇರೋದು. ಏನೇ ಉಂಡೆ ಅಷ್ಟು ಚೆನ್ನಾಗವೆ, ಒಳ್ಳೆ ಇದ್ರ ಥರ.
ನಿಮ್ಮ ಥರನೇ ಐತೆ, ಆದರೆ ಬೆಳಗೈತೆ.
ಓ, ನಾನು ಕಪ್ಪಗಿದ್ದೀನಿ ಅಂತ ನಾನು ಆಡ್ಕೊತಿದ್ದೀಯ. ಅಲ್ಲೇ ಜಾಮೂನು ರೆಡಿ ಆದಮೇಲೆ ಕರ್ಗೆ ಇರೋದು, ಆದರೆ ತಿನ್ನೋಕೆ ಎಷ್ಟು ಚೆನ್ನಾಗಿರ್ತದೆ ಹೇಳು.
ಅದೇನೆ, ಕರ್ರಗಿದ್ರು ಸ್ವೀಟ್ ಆಗಿರುತ್ತಲ್ಲ ಆ ಥರ.
ಜಾಮೂನು ಕಪ್ಪಗಿದ್ರು ತಿನ್ನೋಕೆ ಹೆಂಗೆ ಕಾಣಿಸ್ತದೆ, ಹೆಂಗಿರ್ತದೆ ಸ್ವೀಟಾಗಿ.
ಅದು ಎಣ್ಣೆಲಿ ರೋಸ್ಟ್ ಆಗುತ್ತಲ್ಲ, ಹಾಗೆ ನೀವು ಬಿಸಿಲಲ್ಲಿ ರೋಸ್ಟ್ ಆಯ್ತೀರಾ.
ಹಾಂ,
ಏನಕ್ಕೆ ಅಂತಂದ್ರೆ ಹೊರಗಡೆ ದುಡಿತೀರಲ್ವಾ, ಅದಕ್ಕೆ ಅದಕ್ಕೆ ರೋಸ್ಟ್ ಆಯ್ತೀರಾ.
ಕಷ್ಟಪಟ್ಟು ಕೆಲಸ ಮಾಡ್ಕೊಬರೋದು. ಹ್ಞೂ,
ಆದ್ರೆ ಅದರಿಂದ ಸ್ವೀಟ್ ಸಿಗುತ್ತೆ ಅಂತಂದ್ರೆ ನೀವು ದುಡಿಯೋದ್ರಿಂದ ನಮ್ಮ ಜೀವನ ನಡ್ಕೊಂಡು ಹೋಗುತ್ತೆ.
ಎಲ್ಲಿ ಕಲ್ತ್ರಿ ಮಾತು?
ಹಂಗೆ ಬರುತ್ತೆ,
ಹಾಂ, ಈ ಮಾತುಗಳೆಲ್ಲ ಎಲ್ಲಿ ಕಲ್ತಿದ್ರೆ?
ಹಂಗೆ ಬರುತ್ತೆ.
ಹಂಗೆ ಬರ್ತದಾ?
ಹಂಗೆ ಬರೋದು ಅಂತ ಹೆಂಗ್ ಬರೋದು ಅಂತಂದ್ರೆ ಕಣ್ಣಾರ ನೋಡ್ತೀವಲ್ವಾ ಅದೆಲ್ಲ, ಅದಕ್ಕೋಸ್ಕರ.
ಹಾಂ, ಹಂಗೆ ಬರ್ತದಾ? ಮೊದಲು ಜಾಮೂನು ಉಂಡೆ ಕಟ್ಟಿ.
ಕಟ್ತಾನೆ ಇದೀವಿ, ನೀವು ಬಂದು ಕಟ್ ಬನ್ನಿ.
ಹಾಂ, ಮರಿ. ಹಾಂ, ಕಟ್ತಾ ಇದೀವಲ್ಲ ನಾವು, ಕಟ್ಟಿ ಕೊಟ್ಟು ಸಾಕಾಯ್ತಲ್ಲ, ಇವಾಗ ಸುಸ್ತಾಗ್ಬಿಟ್ಟಿದ್ದೀನಿ.
ಏ 1 2 3 4 5 6 ಜಾಮೂನ್ ಕಟ್ಟಿ ಸುಸ್ತಾಗ್ಬಿಡ್ದಂತೆ ಇವ್ರಿಗೆ.
ಹ್ಞೂ, ಆರು ಜಾಮೂನು ಉಂಡೆ ಕಟ್ಟೋದು ಅಂತಂದ್ರೆ ಏನು ತಮಾಷೆನಾ? ಎಷ್ಟು ಕಷ್ಟ ಅದೇ ಗೊತ್ತಾ?
ಪಾಪ ಹೋಗ್ಲಿ ಬಿಡಿ. ನಂಗೆ ಕೈ ನೋಯ್ತಾ ಇದೆ.
ನೋವ್ತಾದಪ್ಪ. ಓ ಹೌದಾ, ನೋವ್ತಾದ? ಆಸ್ಪತ್ರೆಗೆ ಹೋಗುವ? ಹಾಂ, ನಡಿ ಆಸ್ಪತ್ರೆಗೆ ಹೋಗುವ.
ಬೇಡ.
ಹಾಂ ನಡಿ, ಒಂದೆರಡು ಇಂಜೆಕ್ಷನ್ ಕೊಡಿಸ್ತೀನಿ. ಮತ್ತೆ ಯಾಕೆ ಹೇಳ್ತೀಯ? ಕಟ್ಟು ಕಟ್ಟು ಉಂಡೆನ ಬಿಗಿಯಾಗೆ ಒಡಗಿಡ್ದೋದ ಮೇಲೆ ಉಂಡೆ ಹೊಡೆದ್ರೆ ನಿನ್ನ ಬುಳ್ಳೆ ಹೊಡೆದಾಕ್ತೀನಿ ನಾನು. ಹಾಂ, ಉಂಡೆ ಹೊಡಿಬಾರ್ದು. ಉಂಡೆ ಏನಾರು ಹೊಡೀತು ಅಲ್ಲಿ ಎಣ್ಣೆಗೆ ಹಾಕಿದ ತಕ್ಷಣ ಬುಂಡೆ ಹೊಡೆದಾಕ್ತೀನಿ, ಬೈಡ್ ಬೈಡ್ ಅಂತ.
ಹತ್ತೀನಿ ನಿಮಗೆ.
ಹಾಂ, ಸಕ್ಕರೆ ಪಾಕ ರೆಡಿ ಆಯ್ತಾ ಇದೆ. ಇದೇನು ಮೇಲ್ಗಡೆ ಎಲ್ಲ ಬಂದಿರೋದು ಹಿಂಗೆ?
ಅಪ್ಪ ಇದು.
ಸಕ್ಕರೆ ಪಾಕ ರೆಡಿಯಾಗಿರೋದು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಾಗೈತೆ. ಉಂಡೆ ಎಲ್ಲ ಕಟ್ಟಿದ್ದಾಯಿತು. ಒಂದಿಲ್ಲ ಅಂದರೂ ಒಂದು 30 ಇರ್ಬೋದಾ? ಒಂದು 30 ಉಂಡೆ ಇರ್ಬೋದು. ಇವಾಗ ಇನ್ನೇನಿದ್ರು ಎಣ್ಣೆಗೆ ಹಾಕೋದೆ. ಇದು ಮೊದಲನೇದಾಗಿ ಸ್ಯಾಂಪಲ್ ಮಾಡಿದ್ದು, ಯಾವ ಥರ ಬರ್ತದೆ ಏನು ಅಂತ ಅಂದ್ಬಿಟ್ಟು ನೋಡ್ಬೋದು. ಹೆಂಗೆ ಕರ್ರಗೆ ಒಳ್ಳೆ ಇದ್ರ ಥರ ಆಗೋದು. ಹಿಂಗಾದ್ರೇ ಚೆನ್ನಾಗಿರೋದು. ಸ್ವಲ್ಪ ಬ್ರೌನ್ ಕಲರ್ ಇದ್ದರೆ ಇದಾಗಲ್ಲ, ಸ್ವಲ್ಪ ಬ್ಲ್ಯಾಕ್ ಕಲರ್ ಆಗಿಬಿಟ್ರೆ ಉಂಡೆ ಒಡೆದೋಗಲ್ಲ, ಒಳಗಡೆ ಹಂಗೆ ಗಟ್ಟಿ ಗಟ್ಟಿಯಾಗಿರ್ತದೆ. ಅದಕ್ಕೋಸ್ಕರನೇ ಹಿಂಗೆ ಸ್ವಲ್ಪ ಬ್ಲ್ಯಾಕ್ ಕಲರ್ ಮಾಡಿಬಿಡೋದು. ಆಮೇಲೆ ಥಿಕ್ನೆಸ್ ಜಾಸ್ತಿ ಇದ್ದರೆ ತಿನ್ನೋಕ್ಕೂ ಒಂಥರ ಚೆನ್ನಾಗಿರ್ತದೆ.
ತೋರ್ಸು, ಹತ್ರಕ್ಕೆ ತಗೋ, ಹತ್ರಕ್ಕೆ ತಗೋ. ಈಗ ಸಖತ್ತಾಗೈತವೆ. ಫಸ್ಟ್ನೇ ಹಂಗಾದು, ಫಸ್ಟ್ನೇದು ಹಂಗಾಯ್ತು. ಇವಾಗಂತೂ ಸಖತ್ತಾಗಿ ಬರ್ತಾವೆ ಉಂಡುಂಡೆಗೆ. ಇವು ಸ್ವಲ್ಪ ಲೋ ಫ್ಲೇಮಲ್ಲೇ ಬೇಯಿಸಬೇಕು, ಯಾಕೆಂದರೆ ಜಾಸ್ತಿ ಉರಿ ಹಾಕ್ಬಿಟ್ರೆ ಫುಲ್ಲು ಸೀದೋಗ್ಬಿಡ್ತವೆ. ಅದರಿಂದ ಸ್ವಲ್ಪ ಲೋ ಫ್ಲೇಮಲ್ಲಿ ಈ ಥರ ಬೇಯಿಸಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಬರ್ತವೆ ಉಂಡೆ. ಈ ಥರ ಎಲ್ಲ ಚೆನ್ನಾಗಿ ಬೇಯಿಸ್ಕೊಂಡು ಎಣ್ಣೆಲಿ, ಆಮೇಲೆ ಅದನ್ನು ತೆಗೆದು ಎತ್ತು ಬಿಸಿ ಇದ್ದಾಗಲೇ ಹಿಂಗೆ ಪಾಕದೊಳಗಡೆ ಎತ್ತಾಕೊಡ್ಬೇಕು. ಯಾಕೆಂದರೆ ಬಿಸಿ ಬಿಸಿಲಿದ್ದಾಗ ಚೆನ್ನಾಗಿ ಅವು ಕುಡಿತವೆ. ಆ ಪಾಕನ ಚೆನ್ನಾಗಿ ಕುಡಿದ್ರೆ ಮಾತ್ರನೇ ಅದು ಚೆನ್ನಾಗಿ ನಮ್ಗೆ ತಿನ್ನಕ್ಕೆ ಅನ್ಸೋದು. ಇಲ್ಲಾಂದರೆ ಸ್ವಲ್ಪ ಹೊತ್ತು ಹಾಕಿ ಎತ್ಬಿಟ್ರೆ ಅದು ಒಳಗಡೆ ಹಸಿ ಹಸಿಗೆ ಹಂಗೆ ಎದ್ಬಿಡ್ತದೆ. ಇದನ್ನು ಒಂದು ರಾತ್ರಿ, ಇವತ್ತು ತಿನ್ನೋದ್ಕಿಂತ ಒಂದು ರಾತ್ರಿ ಇದನ್ನು ಉನಿ ಹಾಕಿ ನಾಳೆ ಬೆಳಗ್ಗೆ ತಿಂತೀವಲ್ಲ, ಆವಾಗ ಸಖತ್ತಾಗೈತದೆ. ಇದು ಫೈನಲ್ಲಾಗಿ ರೆಡಿಯಾಗಿರೋಂಥದ್ದು ನಾವು ಮಾಡಿರೋಂಥ ಜಾಮೂನು. ನೋಡೋಕ್ಕೆ ಒಂಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನಮಗೆ. ನಿಮ್ಗೆ ಹೇಗೆ ಅನಿಸ್ತಿದೆ ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬ ಚೆನ್ನಾಗಿ ಅನಿಸ್ತಾ. ನೋಡಿ ಫ್ರೆಂಡ್ಸ್, ಜಾಮೂನು ಕೊನೆಗೂ ರೆಡಿಯಾಗಿದೆ. ಸ್ವಲ್ಪ ತಿಂದ್ಬಿಟ್ಟೆ ಆವಾಗಲೇ, ಆದರೂ ಟೇಸ್ಟ್ ಮಾತ್ರ ಏನು ಸಖತ್ತಾಗೈತೆ ಅಂತಂದರೆ ಸೂಪರ್ ಆಗೈತೆ. ಈ ಕ್ರೆಡಿಟು ನನ್ನ ಹೆಂಡ್ತಿಗೆ ಹೋಗಬೇಕು, ಅಷ್ಟು ಸಖತ್ತಾಗೈತೆ ಜಾಮೂನ್ ಮಾತ್ರ. ಇನ್ನೊಂದ್ಸಲಿ ತಿಂತಾಯಿದ್ದೀನಿ ನೋಡಿ. ಇಟ್ಟರೆ ಹಂಗೆ ಬಾಯಿಗೆ ಮಜಾನೋ ಮಜಾ, ಅಷ್ಟು ಸಖತ್ತಾಗೈತೆ ಜಾಮೂನ್ ಮಾತ್ರ. ಈ ಥರ ಹೆಂಡ್ತಿ ಜೊತೆಲಿ ತರಲೆ ಮಾಡ್ಕೊಂಡು ಆಟ ಆಡ್ಕೊಂಡು ಖುಷಿ ಖುಷಿಯಾಗಿ ಜಾಮೂನ್ ಮಾಡ್ಕೊ ತಿಂದರೆ ಟೇಸ್ಟು ಇದ್ರ ಎರಡರಷ್ಟು ಆಯ್ತದೆ. ನೀವು ಇದೇ ಥರ ಟ್ರೈ ಮಾಡ್ಕೊಂಡು ತಿನ್ನಿ, ಎಲ್ರಿಗೂ ಒಳ್ಳೇದಾಗಲಿ.